Audio Jungle.
TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಯಮಕನಮರಡಿಯಲ್ಲಿ ಸೋಮಶೇಖರ್ ಹೊರಕೇರಿ ಇವರ ಕಾರ್ಯ ನಿಜವಾಗಿ ಶ್ಲಾಘನೀಯವಾಗಿದೆ. ಬಾಸಿಂಗ ಕಲಾಕಾರ ಸೋಮಶೇಖರ್ ಹೊರಕೇರಿ ಇವರು ತನ್ನ ಬದುಕಿಗಾಗಿ ಶ್ರಮ ಪಡುತ್ತಾರೆ. ಆದರೆ ಕೆಲವರು ಬಾಸಿಂಗ ಬಲ ಬಂದಿಲ್ಲವೆಂದು ಚಿಂತಿಸುತ್ತಿದ್ದಾರೆ. ಈ ಎರಡರ ಮಧ್ಯೆಯಲ್ಲಿ ಬದುಕು ಎಂಬುದು ಚಿಂತೆ ಬಾಸಿಂಗ ತಯಾರಕರನ್ನು ಕಾಡುತ್ತದೆ. ಆದರೂ ಸೃಜನ ಬಾಸಿಂಗ ತಯಾರಕರಾದ ಓರ್ ಪ್ರಾಮಾಣಿಕ ವ್ಯಕ್ತಿ ಒಬ್ಬರು, ಅವರೇ ಸೋಮಶೇಖರ್ ಹೊರಕೇರಿ. ತಮ್ಮ ಕಾಯಕದ ಜೊತೆಗೆ ಪರೋಪಕಾರದ ಕಾಯಕವನ್ನು ಮಾಡುತ್ತಿದ್ದಾರೆ. ಸುಮಾರು 4 ತಲೆಮಾರುಗಳಿಂದ ಬಾಸಿಂಗ ತಯಾರಿಸುವ ಕಾಯಕ ಮಾಡುತ್ತಾ ಸಾಮಾಜಿಕ ಕಾರ್ಯದಲ್ಲಿ ಕಾಣಿಸಿಕೊಂಡಿದ್ದು ಅಪರೂಪ ಎಂದುಕೊಂಡರೆ ತಪ್ಪಲಾಗರದು. ಇವರು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ವ್ಯಾಪ್ತಿಗೆ ಬರುವ ಯಮಕನಮರಡಿ ಗ್ರಾಮದಲ್ಲಿ ಕಲಿಯುಗದ ದಾನಿಯಾಗಿದ್ದಾರೆ. ಅವರು ಆರ್ಥಿಕವಾಗಿ ಬಡವರಾಗಿದ್ದರೂ ಸಹಿತ ದಾನದಲ್ಲಿ ಎತ್ತಿದ್ದಕ್ಕೆ ಅವರ ಹೆಸರು ಬಹಳ ಕಡೆ ಪ್ರಸಿದ್ಧವಾಗಿದೆ. ಯಮಕನಮರಡಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಪ್ರತಿ ವರ್ಷವೂ ಸಾಮೂಹಿಕ ಮದುವೆ ಸಮಾರಂಭಗಳಿಗೆ ಉಚಿತವಾಗಿ ಬಾಸಿಂಗ್ ದಂಡೆಗಳನ್ನು ನೀಡುವ ಸಂಪ್ರದಾಯವನ್ನು ರೂಢಿಸಿಕೊಂಡಿದ್ದಾರೆ. ಉಚಿತವಾಗಿ ಬಾಸಿಂಗ್ ದಂಡೆಗಳನ್ನು ಇವರು ನೀಡಿ ಪ್ರಸಿದ್ಧತೆ ಮತ್ತು ಜನಪ್ರಿಯತೆ ಮತ್ತು ಎಲ್ಲರಿಗೆ ಚಿರಪರಿಚಿತರಾಗಿದ್ದಾರೆ.
ನಾನು ಸೋಮಶೇಖರ್ ಚಂದ್ರಪ್ಪ ಹೊರಕೇರಿ, ಸಾಕಿನ್ ಯಮಕನಮರಡಿ. ನಮ್ಮ ಮೂಲತಃ ಉದ್ಯೋಗ ಬಾಸಿಂಗ್ ಕಟ್ಟುವುದು. ನಮ್ಮ ಪೂರ್ವ ಹಿರಿಯರಿಂದ ಬಂದಂಥ ಈ ಉದ್ಯೋಗ ಪ್ರಪ್ರಥಮವಾಗಿ ಚಂಬಣ್ಣ ಬಾಬಣ್ಣ ಹೊರಕೇರಿಯವರು ಈ ಉದ್ಯೋಗದಿಂದ ಪ್ರಾರಂಭವಾದದ್ದು. ತರುವಾಯ ನಮ್ಮ ತಂದೆಯವರಾದ ಚಂದ್ರಪ್ಪ ಬಾಬಣ್ಣ ಹೊರಕೇರಿ, ಆದ ನಂತರ ಬಂದಂಥ ನಮ್ಮ ಅಣ್ಣಂದಿರಾದ ಬಸವರಾಜ್ ಹಾಗೂ ನಮ್ಮ ಇನ್ನೊಬ್ಬ ಅಣ್ಣನಾದ ಮಲ್ಲಿಕಾರ್ಜುನ ಹೊರಕೇರಿ, ಇವರು ಸುಮಾರು ವರ್ಷಗಳಿಂದ ಈ ಉದ್ಯೋಗದಲ್ಲಿ ತೊಡಗಿಕೊಂಡು, ತರುವಾಯ ನಾನು 19 ವರ್ಷದಿಂದ, ಈಗ ನನಗೆ 65 ವರ್ಷ, ಇಲ್ಲಿವರೆಗೆ ನಾನು ಸುಮಾರು ಈ ಕಮ್ಮಿ ಅಂದ್ರೆ ಒಂದು 50,000 ಮೇಲ್ಪಟ್ಟು ಈ ಉದ್ಯೋಗದಲ್ಲಿ ಇದಾಗಿದ್ದೇನೆ.
ಈ ಕಾಯಕ ಯೋಗಿ ದಾಂಪತ್ಯ ಜೀವನಕ್ಕೆ ಕಾಲಿಡುವ ದಂಪತಿಗಳಿಗೆ ಸದಾ ಸ್ಫೂರ್ತಿಯಾಗಿರುವ ಓರ್ ಬಡ ಜೀವಿ ಸೋಮಶೇಖರ್ ಹೊರಕೇರಿ ಅವರನ್ನು ಓರ್ ಆದರ್ಶ ವ್ಯಕ್ತಿ ಎಂದು ಕರೆದರೂ ತಪ್ಪಾಗಲಾರದು. 12ನೇ ಶತಮಾನದಲ್ಲಿ ಅನೇಕ ಶರಣರು ಕಾಯಕ ಮಾಡಿ ಅಪಾರ ಶರಣಗೂ ದಾಸೋಹ ಮಾಡುತ್ತಿದ್ದರು. ಅಂಥವರ ಸಾಲಿನಲ್ಲಿ ಸೋಮಶೇಖರ್ ಹೊರಕೇರಿ ಒಬ್ಬರಾಗಿದ್ದಾರೆ. ಇವರ ಒಂದು ಇಂಥ ದಾನದ ಕೈ ಇನ್ನು ಮುಂದೆ ಒರೆಯಲಿ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ಅವರಿಗೆ ಹಾರೈಸುತ್ತೇವೆ. TEJ PRABHU NEWS, Yamakanamardi.
ಆಮೇಲೆ ಈ ಯಮಕನಮರಡಿ ಬರ್ತಕ್ಕಂಥ 36 ಹಳ್ಳಿಗಳಲ್ಲಿ ಸುಮಾರು ಸಾಮೂಹಿಕ ಮದುವೆಗಳಿಗೆ ಉಚಿತವಾಗಿ ಕೊಡ್ತಾ ಬಂದಿದ್ದೇನೆ. ಈಗ ಕೊಟ್ಟಂಥ ಬಾಳೆಯಜ್ಜನ ಮಠ ಆಗಿರ್ಬೋದು, ಶ್ರೀ ಕ್ಷೇತ್ರ ಯಲ್ಲಮ್ಮ ಗುಡ್ಡ ಆಗಿರ್ಬೋದು, ಗದಗದಲ್ಲಿ ಕೊಟ್ಟಿದ್ದೀನಿ. ತರುವಾಯ ಚಿಕ್ಕೋಡಿ ಸಾಯಿ ಮಂದಿರದಲ್ಲಿ ಕೊಟ್ಟಿದ್ದೇನೆ. ಆ ನಂತರ ಮುನ್ನೋಳಿಯಲ್ಲಿ ಕೊಟ್ಟಿದ್ದೇನೆ. ಇಲ್ಲಿವರೆಗೆ ನಾನು ಕೊಟ್ಟಂಥ ಉಚಿತ ಬಾಸಿಂಗಗಳಲ್ಲಿ ಸುಮಾರು 500 ಸಾಮೂಹಿಕ ಮದುವೆಗೆ ಕೊಟ್ಟಂತಾಗಿದೆ. ಇನ್ನೂ ಕೂಡ ಮುಂದಿನ ಕೊಡುವಂಥ ನಮ್ಮ ಉದ್ದೇಶ ಇದೆ. ಎಲ್ಲೇ ಸಾಮೂಹಿಕ ಮದುವೆ ಆದ್ರೂ ಕೊಡಬೇಕಂತ ನಮ್ಮಲ್ಲಿ ಒಂದು ಇದಿದೆ. ಆದರೂ ಕೂಡ ಇದರಲ್ಲಿ ನಮಗೇನು ಸರ್ಕಾರದಿಂದ ಅಪೇಕ್ಷೆ ಅಂತೂ ಇಲ್ಲ. ಆದರೆ ಹೆಚ್ಚಿನ ಇದಕ್ಕೆ ನಮಗೆ ಶಕ್ತಿ ಬರಬೇಕಾದ್ರೆ ಸರ್ಕಾರ ಕೂಡ ನಮ್ಮನ್ನು ಗುರುತಿಸಿ ಏನಾದರೂ ಇದರಲ್ಲಿ ಒಂದು ಅವರ ಬೆಂಬಲ ಇದ್ದರೆ ಇನ್ನೂ ಹೆಚ್ಚಿನ ಕಾಯಕ ಮಾಡುವಂಥ ಅವಕಾಶ ಸಿಗ್ತೈತೆ ನಮಗೆ ಅನ್ನುವಂಥ ನನ್ನೊಂದು ಮನದಾಸೆ.
ಮತ್ತು ಮುಂದೆ ನಿಮ್ಮ ತರುವಾಯ ಮತ್ತೆ ಯಾರು ಕಲಿಯಾಕತ್ತಾರ ಹೆಂಗೆ?
ನಮ್ಮ ತರುವಾಯ ನಾನು ಇಲ್ಲಿವರೆಗೆ ನಾನು ಸುಮಾರು 65 ವರ್ಷ ನನಗೆ ಇಲ್ಲಿವರೆಗೆ ಅಂತೂ ನಾನು ಮಾಡಿದ್ದೇನೆ. ಇನ್ನು ಮುಂದೆ ನಾನು ಉದ್ಯೋಗದಲ್ಲಿ ನನ್ನ ಮಕ್ಕಳಿಗೆ ಕೊಡುವಂಥ ಒಂದು ಉದ್ದೇಶ ಇಟ್ಟುಕೊಂಡಿದ್ದೇನೆ. ನನ್ನ ಮಕ್ಕಳಾಗಲಿ ಅಥವಾ ನಮ್ಮ ಮನೆಯಲ್ಲಿ ಬಂದಂಥ ನನ್ನ ಸೊಸೆಯಂದರಾಗಲಿ, ಇವರಿಗೆ ಇದನ್ನೇ ನನ್ನ ಸಾಮೂಹಿಕ ಮದುವೆಗೆ ಉಚಿತ ಕೊಡಬೇಕಂತ ಇವರಿಗೊಂದು ನಾನು ಈ ಕಲೆಯನ್ನು ಅವ್ರಿಗೂ ಕೊಟ್ಟು ಈ ಉದ್ಯೋಗ ನಡೆಸಿಕೊಂಡು ಇದರ ಜೊತೆಗೆ ಸಾಮೂಹಿಕ ಮದುವೆಗೆ ಉಚಿತ ಕೊಡುವಂಥ ಒಂದು ಪ್ಲ್ಯಾನು ಕೂಡ ಅವರಿಗೆ ಹಾಕಿ ಕೊಡ್ತಾ ಇದ್ದೀನಿ.
ಸಂಬಂಧಿಕರು.
ಅದು ಆನಂತರ ನಾನು ಇಲ್ಲಿ ಸುಮಾರು ಬಸವಣ್ಣನವರ ಭಕ್ತನಾಗಿದ್ದು, ಇದೇ ಒಂದು 6 ತಿಂಗಳಿಂದ ಸತತವಾಗಿ 1,50,000 ಶಿವಮಂತ್ರವನ್ನು ಬರೆದು ಅದಕ್ಕೆ ಗ್ರಂಥವನ್ನು ರಚನೆ ಮಾಡಿ ಮೊನ್ನೆ ಶಿವರಾತ್ರಿ ದಿನ ಅದನ್ನು ಪೂಜೆ ಪುನಸ್ಕಾರವನ್ನು ಮಾಡಿ ಅದನ್ನು ಈ ಸಮಾಜಕ್ಕೆ ಅರ್ಪಣೆ ಮಾಡಬೇಕಂತ ಒಂದು ಮನದಾಸೆ.